Hi hello ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೆ ಇವಾಗ ಟಿಫನ್ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೆ, ಚಿತ್ರಾನ್ನ ಮಾಡಬೇಕು ಅಂತ ರೆಡಿ ಮಾಡ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಎಲ್ಲ ಹೊರಗಡೆ ಹೋಗೋದಿದೆ, ಸ್ಯಾರಿ ಎಲ್ಲ ತಗೊಂಡ್ ಬರಬೇಕು, ಸ್ಯಾರಿ ಪರ್ಚೇಸಿಂಗ್ ಎಲ್ಲ ಹೋಗ್ಬೇಕು, ಆಮೇಲೆ ಹೋಗೋಣ ಅಂತ. ಬೇಗ ಬೇಗ ಚಿತ್ರಾನ್ನ ಆಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟು ನನಗೆ ಚಿತ್ರಾನ್ನ ಮಾಡೋದು, ಎಲ್ರಿಗೂ ಚಿತ್ರಾನ್ನ ಮಾಡೋದು ಈಸಿ ಅನ್ಸುತ್ತೆ, ಬಟ್ ನನಗೆ ಕಷ್ಟ ಚಿತ್ರಾನ್ನ ಮಾಡೋದು. ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಅಷ್ಟೊಂದು ಚಿತ್ರಾನ್ನ ನನ್ನ ಕೈಯಲ್ಲಿ ಚೆನ್ನಾಗಿ ಬರಲ್ಲ, ನಂಗೆ ಅಷ್ಟೊಂದು ಚೆನ್ನಾಗೂ ಮಾಡೋಕ್ಕೆ ಬರಲ್ಲ. ಇವತ್ತು ಮಾಡ್ತಾ ಇದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ. ಮಾಡಿದ್ದೀನಿ, ಮಾಡಲ್ಲ ಅಂತ ಏನಲ್ಲ, ಒಂದೊಂದ್ಸಲ ಚೆನ್ನಾಗಿ ಬರಲ್ಲ. ಬೇರೆ ಟಿಫನ್ ಆದರೆ ಬೇ ಚೆನ್ನಾಗಿ ಬರುತ್ತೆ, ಇದು ಚಿತ್ರಾನ್ನ ಒಂದೊಂದ್ಸಲ ಚೆನ್ನಾಗೇ ಬರಲ್ಲ. ಅದಕ್ಕೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಅದೆಲ್ಲ ನೋಡಿದ್ದೀರಾ ಅನ್ಕೊಂತೀನಿ ಲಾಸ್ಟ್ ವ್ಲಾಗಲ್ಲಿ. ಪ್ಲೀಸ್, ಎಷ್ಟೊಂದು ಜನ ವಿಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ವಿಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಓಕೆನಾ? ಬನ್ನಿ ಇವಾಗ ಬೇಗ ಬೇಗ ರೆಡಿ ಮಾಡಿಬಿಡ್ತೀನಿ. ರೆಡಿ ಮಾಡಿಬಿಟ್ಟು ಟಿಫನ್ ಮಾಡಿಕೊಂಡು ಹೊರಗಡೆ ಹೋಗೋಣ.
ಇವತ್ತು ನಾನೇ ಟಿಫನ್ ಮಾಡೋಣ ಅಂತ ಬಂದಿದ್ದೀನಿ. ನಮ್ಮಮ್ಮಗೆ ಒಂದು ಸ್ವಲ್ಪ ರೆಸ್ಟ್ ಕೊಟ್ಟು ನಾನೇ ಟಿಫನ್ ಮಾಡೋಣ ಅಂತ. ನನಗೆ ಈ ಯಾವುದು ಚಿತ್ರಾನ್ನ, ಪುಳಿಯೋಗರೆ, ಈ ವಾಂಗಿಬಾತು ಅದೆಲ್ಲ ಮಾಡೋಕ್ಕೆ ಬರೋಲ್ಲ. ಮಾಡ್ತೀನಿ, ಬಟ್ ಅಷ್ಟೊಂದು ಟೇಸ್ಟ್ ಚೆನ್ನಾಗಿ ಬರೋಲ್ಲ ಅಷ್ಟೇ. ಈ ಬಿರಿಯಾನಿ ಹೇಳಿ, ಇಲ್ಲ ಎಗ್ ರೈಸ್ ಹೇಳಿ, ಎಗ್ ಬಿರಿಯಾನಿ ಹೇಳಿ ಚೆನ್ನಾಗಿ ಮಾಡ್ತೀನಿ. ನಾನು ಅವತ್ತು ಎಗ್ ಬಿರಿಯಾನಿ ಮಾಡೋಣ ಅಂತ ಹೇಳಿದೆ. ಬಟ್ ನಮ್ಮಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡ್ತಾಯಿದ್ದೀವಿ, ಎಗ್ ಬಿರಿಯಾನಿ ಮಾಡಿದ್ರೆ ಹೇಗಿರುತ್ತೆ ಅಲ್ವಾ, ಬೈತಾರೆ ಚೆನ್ನಾಗೆ. ಯಾರಾದರೂ ಹಬ್ಬ ಮಾಡಿಕೊಂಡು ಹಬ್ಬ ಇಟ್ಕೊಂಡು ಎಲ್ಲ ಕ್ಲೀನಿಂಗ್ ನಡಿಬೇಕಾದ್ರೆ ಎಗ್ ರೈಸ್ ಮಾಡ್ಕೊಂಡು ತಿನ್ನಬೇಕಾ ಅಂತ. ಸೊ ಎಗ್ ರೈಸ್ ಎಲ್ಲ ಸೈಡಿಗಿಟ್ಟು ಚಿತ್ರಾನ್ನ ಮಾಡೋಕೆ ಹೇಳಿದ್ರು. ಯಾಕಂದರೆ ನೈಟು ಅನ್ನ ಮಿಕ್ಬಿಟ್ಟಿತ್ತು, ಅದನ್ನು ವೇಸ್ಟ್ ಮಾಡಬಾರ್ದಲ್ವ, ವೇಸ್ಟ್ ಮಾಡೋಕ್ಕೆ ಮನಸ್ಸು ಹೇಗಾದರೂ ಬರುತ್ತೆ, ನಾವಂತೂ ವೇಸ್ಟ್ ಮಾಡಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ವಿ, ಅದನ್ನೇ ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಚಿತ್ರಾನ್ನ ಮಾಡೋಕೆ ಹೇಳಿದ್ರು. ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನನಗೆ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಅಲರ್ಜಿ, ಫಸ್ಟಿಂದನೂ ಅಲರ್ಜಿ ನನಗೆ, ಆದ್ರೂ ಧೈರ್ಯದಿಂದ ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಚಿತ್ರ ಎಲ್ಲ ಕಟ್ ಮಾಡಿಕೊಂಡೆ ಒಂದು ಕಡೆಯಿಂದ. ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಇಗ್ನೋರ್, ನಾನು ಸಾಸಿವೆ ಹಾಕಿಲ್ಲ ಇವಾಗ ಎಣ್ಣೆ ಹಾಕಾದ್ಮೇಲೆ, ಯಾಕಂದರೆ ಸಾಸಿವೆ ಇರಲಿಲ್ಲ ಮನೇಲಿ. ಅವತ್ತೆಲ್ಲನೂ ಪ್ರಾವಿಷನ್ ತರಬೇಕಾಗಿತ್ತು. ಸೊ ಏನೂ ಏನದು ಸಾಸಿವೆ ಹಾಕೋದು ಮರ್ತುಬಿಟ್ಟೆ ಅಂತಲ್ಲ, ಇರಲಿಲ್ಲ. ಸೊ ಎಲ್ಲನೂ ಕ್ಲೀನಾಗೆ ನಾನೇ ಕೇಳಿ ಕೇಳಿ ಮಾಡಲಿಲ್ಲ, ಯಾಕಂದರೆ ಕೇಳಿ ಕೇಳಿ ಮಾಡೋದು ಜಾಸ್ತಿ ನಾನು ನಮ್ಮಮ್ಮನ್ನ. ಆದಷ್ಟು ನನಗೇನು ಗೊತ್ತಿದೆ ಅದನ್ನು ಮಾಡಿಕೊಂಡೆ. ಆ್ಯಂಡ್ ಉಪ್ಪು ಹಾಕೋದನ್ನ ಮರ್ತುಬಿಟ್ಟಿದ್ದೀನಿ ನಾನು. ವಿಡಿಯೋ ಮಾಡೋ ಇದರಲ್ಲಿ ಉಪ್ಪು ಹಾಕೋದನ್ನೇ ಮರ್ತುಬಿಟ್ಟಿದ್ದೆ. ವಿಡಿಯೋ ಮಾಡೋದು ಅಂತ ಅಲ್ಲ, ಏನೋ ಮಾಡೋದ್ರಲ್ಲಿ ನಾನು ಮರ್ತುಬಿಟ್ಟಿದ್ದೀನಿ ಉಪ್ಪು ಹಾಕೋದನ್ನ. ಆಮೇಲೆ ಎಷ್ಟೊತ್ತಾದಮೇಲೆ ಉಪ್ಪು ಹಾಕ್ಕೊಂಡೆ. ಫಸ್ಟೇ ಉಪ್ಪು ಹಾಕಿದ್ರೆ ಅದು ಈರುಳ್ಳಿ ಏನಾಗುತ್ತೆ, ಡೀಪಾಗಿ ಫ್ರೈ ಆಗುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಟೀ ಏನು ಟಿಫನ್ ಎಲ್ಲ ಆದಮೇಲೆ ಟೀ ಟೀ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಟಿಫನ್ ಎಲ್ಲ ಆದಮೇಲೆ ಕುಡಿಯೋಣ, ಟೀ ಬೇಕಲ್ವಾ, ಅದಕ್ಕೋಸ್ಕರ. ನೆಕ್ಸ್ಟು ಇನ್ನೇನೇನೆಂದರೆ, ನೀವು ಹೀಗೇನಾ ಏನಂದರೆ ಟಿಫನ್ ಆಗಿದ ತಕ್ಷಣ ಟೀ ಎಲ್ಲ ಕುಡಿತೀರಾ ಅಂತ ಹೇಳಿ. ಸರಿ, ಇವಾಗ ಬೇಗ ಬೇಗ ಚಿತ್ರಾನ್ನ ಮಾಡಿಬಿಟ್ಟು ಎಲ್ರಿಗೂ ಕೊಡಬೇಕು. ಎಸ್ಪೆಷಲಿ ನಮ್ಮಮ್ಮಂಗೆ. ನಮ್ಮಮ್ಮಂಗೆ ಕೊಟ್ಬಿಟ್ಟು ಹೇಗಿದೆ ಟೇಸ್ಟು ಅಂತ ಏನು ಕೇಳಬೇಕು. ನನಗೆ ಏನಾದರೂ ಮಾಡಾದಮೇಲೆ ಹೇಗಿದೆ ಏನು ಅಂತ ಅವ್ರ ಒಪಿನಿಯನ್ ಕೇಳೋಕೆ ಇಷ್ಟ ಆಗುತ್ತೆ. ಸೊ ಇವಾಗ ಎಲ್ರಿಗೂ ಕೊಟ್ಬಿಡ್ತೀನಿ ಮಾಡಿಬಿಟ್ಟು ಬೇಗ ಬೇಗ.
ತಗೊಳಮ್ಮ. ಗೈಸ್, ಚಿತ್ರಾನ್ನ ಆಗಿದೆ, ಮಾಡಿದ್ದೀನಿ ನೋಡಿ ಹೇಗಿದೆ ಅಂತ. ಇವಾಗ ನಮ್ಮಮ್ಮ ತಿನ್ಬಿಟ್ಟು ಟೇಸ್ಟ್ ಹೇಳ್ತಾರೆ. ತಿನ್ಬಿಟ್ಟು ಹೇಳಿ ಹೆಂಗೈತೆ,
ಹ್ಮ್
ಹೆಂಗೈತೆ? ಬಜ್ಜಿ ಹಾಕು. ಚೆನ್ನಾಯ್ತಾ ಚಿತ್ರಾನ್ನ? ನಾನು ಬಿರಿ ಚೆನ್ನಾಯ್ತಾ ನಿಜವಾಗ್ಲೂ?
ಚಿತ್ರಾನ್ನ ಸೂಪರ್ ಆಗೈತೆ, ಪ್ರಾಮಿಸು.
ಇದನ್ನು ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ, ಇದನ್ನು ಯಾವ ಥರ ಇನ್ಸ್ಟಾಲ್ ಮಾಡೋದು, ಯಾವ ಥರ ಫಿಕ್ಸ್ ಮಾಡೋದು ಅಂತ. ಇದು ಕೊಲ್ಯಾಪ್ಸಬಲ್ ವಾರ್ಡ್ರೋಬ್. ಈ ವ್ಲಾಗಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇವತ್ತು ಫಿಕ್ಸ್ ಮಾಡೋಣ ಅಂತ ತಗೊಂಡೆ ನಾನು. ಆ್ಯಂಡ್ ಇವತ್ತು ಲಾಸ್ಟ್ ಡೇ ಇತ್ತು. ಏನಾದರೂ ಡ್ಯಾಮೇಜ್ ಆಗಿದ್ದರೆ ಆ್ಯಂಡ್ ಕ್ವಾಲಿಟಿ ವೈಸ್ ಮತ್ತು ಕ್ವಾಂಟಿಟಿ ವೈಸ್ ಎಷ್ಟು ಕಡಿಮೆ ಇದೆ ಏನು ಅಂತ ನೋಡ್ಕೊಳ್ಳೋಣ ಅಂತ ಚೆಕ್ ಚೆಕ್ ಮಾಡ್ತಾ ಇದ್ದೆ. ಇವತ್ತೇ ಲಾಸ್ಟ್ ಡೇ ಅಲ್ವಾ, ಇನ್ನು ಏನಾದರೂ ಡ್ಯಾಮೇಜ್ ಇದ್ರೂ ಕಷ್ಟ ನನಗೆ ರಿಟರ್ನ್ ಮಾಡೋಕ್ಕೆ. ಸೊ ನೋಡ್ಕೊತಾ ಇದ್ದೆ. ಬಟ್ ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಕ್ವಾಂಟಿಟಿ ವೈಸ್ ಕರೆಕ್ಟಾಗಿ ಎರಡೇ ಎರಡು ಎಕ್ಸ್ಟ್ರಾನೇ ಕೊಟ್ಬಿಟ್ಟಿದ್ರು. ತುಂಬ ಚೆನ್ನಾಗಿತ್ತು. ಇವಾಗ ಏನಂದರೆ ರೆಂಟೆಡ್ ಹೌಸ್ ಇರೋರಿಗೆಲ್ಲ ಒಂದು ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇದು ವಾರ್ಡ್ರೋಬ್ ಥರ. ಎಲ್ಲರ ಮನೇಲೂ ವಾರ್ಡ್ರೋಬ್ ಇರಲ್ಲ, ಬಟ್ಟೆ ಇಟ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಇವಾಗ ನನಗಾಗಿದೆಯಲ್ಲ ಆ ಥರ ಕಷ್ಟ, ನನಗೂ ಇವಾಗ ಬಟ್ಟೆ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ. ಸೊ ನನಗೆ ಇದು ನೀಡಿತ್ತು ತುಂಬ, ಹಾಗಾಗಿ ಇದನ್ನು ತರಿಸ್ಕೊಂಡೆ. ಆ್ಯಂಡ್ ವರ್ತ್ ಅಂತಲೇ ಹೇಳ್ಬೋದು ನಾನು ಕೊಟ್ಟಿರೋ ಪ್ರೈಸ್ಗೆ. ಚೆನ್ನಾಗಿದೆ. ಮತ್ತು ಇನ್ನೇನೆ ಅಂದರೆ ಅದನ್ನು ಇನ್ಸ್ಟಾಲ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಬಟ್ ಆಗಲೇ ಇಲ್ಲ. ಎಷ್ಟು ಕಷ್ಟ ಇದೆ ಅಂದರೆ ತುಂಬ ಕಷ್ಟ ಇದೆ ಅದನ್ನು ಇನ್ಸ್ಟಾಲ್ ಮಾಡೋಕ್ಕೆ. ಅದು ತುಂಬ ಟೈಮ್ ತೊಗೊಳುತ್ತೆ. ಅಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರಲ್ಲ, ಅದನ್ನು ನೋಡ್ತಾ ಇದ್ದೆ. ಅವ್ರು ಇನ್ಸ್ಟ್ರಕ್ಷನ್ ಅಂದರೆ ಏನೂ ಕೊಟ್ಟಿರಲ್ಲ, ಆ ಪಿಕ್ಚರ್ ನೋಡಿಕೊಂಡೇ ನಾನು ಯಾವ ಥರ ಮಾಡಿದ್ದಾರೆ ಏನು ಅಂತ ನೋಡ್ತಾ ಇದ್ದೆ. ಅದು ನೋಡಿನೇ ನನಗೆ ತಲೆ ಕೆಟ್ಟೋಯ್ತು, ಆಗ್ತಾನೆ ಇರಲಿಲ್ಲ. ಅದನ್ನು ಯಾವ ಥರ ಫಿಕ್ಸ್ ಮಾಡಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ. ಆ್ಯಂಡ್ ಕೆಲವೊಂದು ವೀಡಿಯೋ ನೋಡಿದೆ, ನೋಡ್ಕೊಂಡು ಮಾಡೋಣ ಅಂತ. ಅದಕ್ಕೆ ನಾವು ಮುಂಚೆ ಏನಂದರೆ ಒಂದು ಐಡಿಯಾನೂ ಸ್ಟಾರ್ಟ್ ಆಯಿತು. ಆ್ಯಂಡ್ ಮನೆಯವರೆಲ್ಲ ಇದೇ ಐಡಿಯಾ ಕೊಟ್ಟರು, ಅದನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಡೆಕೋರೇಟ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ. ಸೊ ಅದಕ್ಕೆ ನಾನು ಏನು ಮಾಡಿದೆ, ಅದನ್ನು ಫಿಕ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಅವತ್ತಿಗೆ ಅದು ಕ್ಲೀನಾಗಿ ಆಗುತ್ತಾ, ಬಿಗಿ ಕೂರುತ್ತಾ, ಡೆಕೋರೇಟ್ ಮಾಡೋಕ್ಕೆ ಯಾವ ಥರ ಯೂಸ್ ಮಾಡ್ಕೋಬೋದು ನಾವು ಅಂತ ಚೆಕ್ ಮಾಡ್ತಾಯಿದ್ದೀನಿ ನಾನಿವಾಗ. ಸೊ ಯಾಕಂದರೆ ಲಕ್ಷ್ಮಿ ಕೂರಿಸ್ಬೇಕಾದ್ರೆ ಅದು ಡೆಕೋರೇಟ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ಕೋತೀವಲ್ವಾ, ಸೊ ಅದು ಬಿಗಿಯಾಗಿ ಕೂರಿದ್ರೆ ನಮಗೆ ಯೂಸ್ ಯೂಸ್ ಆಗುತ್ತೆ. ಇಲ್ಲ ಅಂದರೆ ಕಷ್ಟ ಅದು ನಮಗೇನಾದರೂ ಹಾಕ್ಕೊಳ್ಳೋಕ್ಕೆ, ಯೂಸ್ ಮಾಡ್ಕೊಳ್ಳೋಕ್ಕೆ. ಸೊ ಅದನ್ನೇ ಚೆಕ್ ಮಾಡ್ತಾಯಿದ್ದೀನಿ, ಯಾವ ಥರ ಯೂಸ್ ಮಾಡ್ಕೊಂಡಿದ್ದೀವಿ ನಾವು ಏನು ಅದನ್ನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೀವು ನೋಡ್ಬೋದು.
ಫ್ರೆಂಡ್ಸ್, ನಾವಿವಾಗ ಸೀರೆ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಮೇಯ್ನ್ ಇಂಪಾರ್ಟೆಂಟ್ ಕೆಲಸನೇ ಇದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೊಳ್ಳೋದು. ಏನು ಕ್ರೌಡ್ ಅಂತೀರ, ಒಂಬತ್ತು ಗಂಟೆ ನೈಟು ಕ್ರೌಡೇ ಕಮ್ಮಿ ಆಗಲ್ಲ, ಎಲ್ಲೋದ್ರೂ ಜನ ಜನ ಜನ. ಹಬ್ಬ ಅಂದ್ರೇ ಹೀಗೆ ಅಲ್ವಾ, ಹಬ್ಬ ಅಂತ ಅನ್ಸ್ಕೊಳ್ಳೋದೇ ಈ ಜನ ಇಷ್ಟು ಕ್ರೌಡ್ ಅನ್ ಇರೋದ್ರಿಂದ ನಮ್ಗೆ ಹಬ್ಬ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಹಬ್ಬ ಇದೆ ಅನ್ನೋ ಒಂದು ಜೋಶ್ ಕೂಡ ಬರುತ್ತೆ. ಸೊ ನಾವು ಯಾವಾಗಲೂ ರೆಗ್ಯುಲರಾಗಿ ಇದೇ ಶಾಪ್ ಶಾಪ್ಗೆ ಬರೋದು, ಮನೆ ಹತ್ರನೇ ಇದೆ, ಇಲ್ಲೇ. ನನಗೆ ಏನಂದರೆ ಯೂನಿಕ್ ಡಿಸೈನು ಮತ್ತು ನ್ಯೂ ಪ್ಯಾಟ್ರನ್ ಬೇಕಿತ್ತು. ನಾವು ಯಾವಾಗಲೂ ಬರೋದ್ರಿಂದ ತುಂಬ ಸ್ಯಾರಿ ನೋಡಿದ್ದೇ ಇರ್ತೀವಿ ಆ್ಯಂಡ್ ತುಂಬ ನಾವು ತೊಗೊಂಡಿದ್ದೇ ಇತ್ತು. ನನಗೇನು ಅಷ್ಟು ಲೈಕ್ ಆಗಲಿಲ್ಲ, ಮತ್ತು ನನಗೇನು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಸಹ ನಾನು ನೋಡ್ತಿರ್ಲಿಲ್ಲ. ನಮ್ಮಮ್ಮ ನೋಡ್ತಾಯಿದ್ರು, ಯಾವುದಾದ್ರೂ ತೊಗೊಳ್ಳೋಣ, ಇನ್ನೇನು ಟೈಮ್ ಇಲ್ಲ ಅಂತ. ಸೊ ನಾವು ಇಲ್ಲಿ ತೊಗೊಳ್ಳಿಲ್ಲ, ಬೇರೆ ಅಂಗಡಿಗೆ ಹೋಗೋಣ, ಇಲ್ಲ ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಚೆನ್ನಾಗಿದ್ದಾಗ ಬಂದಾಗ ನೋಡೋಣ, ಚೆನ್ನಾಗಿ ಬೇರೆ ಕಲೆಕ್ಷನ್ಸ್ ಬಂದಾಗ ನೋಡೋಣ ಅಂದ್ಬಿಟ್ಟು ಬೇರೆ ಕಡೆ ಹೋಗಿ ತರ್ತೀನಿ ಅಂತ ಹೇಳಿದ್ರು ನಮ್ಮಮ್ಮ. ನೋಡಬೇಕು ನಾಳೆ ಎಲ್ಲೋಗಿ ತರ್ತಾರೆ ಅಂತ. ತೊಗೊಂಡು ಬಂದಮೇಲೆ ನನ್ನ ಸ್ಯಾರಿನ ತೋರಿಸ್ತೀನಿ, ಅವ್ರು ಎಲ್ಲಿ ತೊಗೊಂಡು ಬಂದಿದ್ದಾರೆ ಅಂತ, ಓಕೆನಾ. ಇಲ್ಲಿ ಸ್ಯಾರಿ ಎಲ್ಲ ನೋಡಿಕೊಂಡು ಜುವೆಲರಿ ಶಾಪ್ಗೆ ಹೋಗಿದ್ದೀವಿ. ಜುವೆಲರಿ ಶಾಪಿಗೆ ಏನಕ್ಕೆ ಅಂತ ಅಂದರೆ ಬೆಳ್ಳಿ ಮುಖವಾಡ ತೊಗೋಬೇಕಾಗಿತ್ತು. ಬೆಳ್ಳಿ ಮುಖವಾಡ ನಾವು ನೋಡಿದ ಗ್ರಾಮಲ್ಲಿ ಮತ್ತು ಸೈಜಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಅವರು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಹಾಂ, ತರಿಸ್ಕೊಡ್ತೀವಿ ಅಂತ ಹೇಳಿದ್ರು. ನಮಗೆ ತರಿಸ್ಕೊಡೋದ್ಕಿಂತ ಮಾಡಿಸ್ಕೊಟ್ರೆ ಬೆಟರ್ ಅಂತ ಅಂದ್ಕೊಂಡ್ವಿ. ಮಾಡಿಸ್ಕೊಡೋಕ್ಕೆ ಒಂದು ವಾರ ಏನಾದರೂ ಬೇಕು ಅಂತ ಹೇಳಿದ್ರು. ಒಂದು ವಾರ ಅಂದರೆ ಹಬ್ಬನೇ ಮುಗ್ದೋಗಿರುತ್ತೆ. ಸೊ ಏನು ಮಾಡಿದ್ವಿ, ಅದು ಕೆಲಸ ಆಗಲಿಲ್ಲ, ಈ ಕಡೆ ಸೀರೆನೂ ಆಗಲಿಲ್ಲ, ಬೆಳ್ಳಿನೂ ಅಂದರೆ ಮುಖವಾಡನೂ ತೊಗೊಳಕ್ಕಾಗಲಿಲ್ಲ. ನೋಡೋಣ ನೆಕ್ಸ್ಟು ಫ್ರೀ ಡೇಸಲ್ಲಿ ನೋಡೋಣ, ಹಬ್ಬ ಮುಗ್ದಾದ್ಮೇಲೆ ಸದ್ಯಕ್ಕೇ ತೊಗೊಳ್ಳೋಣ, ಈಗಲೇ ಮಾಡಿಸಿಟ್ಕೊಬಿಟ್ರೆ ಬೆಟರ್ ಅಂತ ಅಂದ್ಕೊಂಡ್ವಿ. ಸೊ ಹಬ್ಬ ಎಲ್ಲ ಮುಗ್ದಾದ್ಮೇಲೆ ಫ್ರೀ ಟೈಮಲ್ಲಿ ಮಾಡಿಸ್ಬೇಕು ಅಂತ ವಾಪಸ್ ಬಂದ್ವಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮ್ಗಳ ಶಾಪಿಂಗ್ ಹೇಗೆ ನಡೀತಿದೆ ಹಬ್ಬಕ್ಕೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ಓಕೆನಾ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ please like, share and comment. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.